ಅವರ ವಿಚಾರಕ್ಕೆ ಬರೋಣ. ಸೊ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿ ನಟ ದರ್ಶನ್ಗೆ ವಿವಿಐಪಿ ಸವಲತ್ತು ಒದಗಿಸಿದ ಪ್ರಕರಣದಲ್ಲಿ ಸಚಿವ ಜಮೀರ್ ಪಾತ್ರ ಇರಬಹುದು ಅನ್ನುವಂಥ ಆರೋಪ ಕೇಳಿ ಬಂದಿತ್ತು.
Why? Why? I don't understand.
ಅಷ್ಟೇ ಅಲ್ಲ, ದರ್ಶನ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿರುವುದು ಅದರ ಹಿಂದೆನೂ ಕೂಡ ಜಮೀರ್ ಅವರ ಪಾತ್ರ ಇರಬಹುದು ಅನ್ನುವಂಥ ವದಂತಿ ಎಲ್ಲ ಹಬ್ಬಿತ್ತು. ಬಟ್ ಯಾರ ಹೆಸರು ಕೂಡ ಯಾರು ಹೇಳಿರಲಿಲ್ಲ. ಆದರೆ ತಮ್ಮ ವಿರುದ್ಧ ಕೇಳಿ ಬಂದಂತ ಈ ಆರೋಪಗಳನ್ನ ಸ್ವತಃ zameer ahmed khan ಅವರೇ ತಳ್ಳಿ ಹಾಕ್ಬಿಟ್ಟಿದ್ದಾರೆ ಇವತ್ತು. ನಟ ದರ್ಶನ್ ನನ್ನ ಆತ್ಮೀಯ ಇರಬಹುದ್ರಿ, ಆದ್ರೆ ನಾವು ಅವರ ವಿಚಾರದಲ್ಲಿ ಯಾವುದೇ ಪ್ರಭಾವ ಬೀರಿಲ್ಲ ಅಂತ zameer ahmed ಅವರು ಸ್ಪಷ್ಟಪಡಿಸಿದ್ದಾರೆ. ನಾನು ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅಷ್ಟೇ, ನಾನು DG ಅಲ್ಲ, ಹೋಮ್ ಮಿನಿಸ್ಟರ್ ಅಲ್ಲ. ಅಂದ್ರೆ ಹೋಮ್ ಮಿನಿಸ್ಟರ್ ಆಗಿದ್ದಿದ್ರೆ ನೀವು ಮಾಡ್ತಾ ಇದ್ರಾ
ಕೇಳ್ಬಿಟ್ಟೆ.
ಏನಪ್ಪ? ಒಂದೊಮ್ಮೆ ಹೋಮ್ ಮಿನಿಸ್ಟರ್ ಆಗಿದ್ರೆ ದರ್ಶನ್ ನನ್ನ ಗೆಳೆಯ ಅಂತ ಸಹಾಯ ಮಾಡಬಹುದಿತ್ತು ಅಂತೇಳಿ. Wow, very interesting.
ಮಾಡಬೇಕಿತ್ತು.
ಹೌದು madam.
I am nothing ಅಂತ ಜಮೀರ್ ಹೇಳ್ಕೊಂಡಿದ್ದಾರೆ. You are everything sir, you are not nothing.
Darshan ಇವತ್ತು ನಾನು ಹೇಳ್ತೀನಿ, ನಾನು ಅವರ ಆತ್ಮೀಯರು. ಈಗ ಅವ್ರು ಬಳ್ಳಾರಿ ಜೈಲಿಗೆ ಯಾರು ಶಿಫ್ಟ್ ಮಾಡಿರೋದು? ಪೊಲೀಸ್ ಡಿಪಾರ್ಟ್ಮೆಂಟ್ DG ಅವ್ರು ಶಿಫ್ಟ್ ಮಾಡಿರೋದು. ನಾನು ಮಾಡೋಕ್ಕಾಗ್ತದಾ? ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ಬೋದು, ನಾನು DG ಇಲ್ಲ. ಅವ್ರು ಏನಾರೋ ಒಂದು ಸಹಾಯ ಮಾಡೋಕ್ಕೆ I am not a DG, I am not a home minister, I am only district incharge minister of Ballari. ನಾನೇನು ಸಹಾಯ ಮಾಡೋಕ್ಕಾಗ್ತದೆ ಅವ್ರಿಗೆ? ಈಗ ನಾನು ಹೋಮ್ ಮಿನಿಸ್ಟರ್ ಇದ್ದಿ, ನಾನು DG ಇದ್ದಿದ್ರೆ ನಾನೇನು ಹೌದಪ್ಪ ನನ್ನ ಸ್ನೇಹಿತ ಅಂತ ನಾನು ಸಹಾಯ ಮಾಡ್ಬೋದು. ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು. I am nothing.
You are nothing ಅಲ್ಲ sir, you are everything. Minister you are, ಜಿಲ್ಲಾ ಉಸ್ತುವಾರಿ ಮಂತ್ರಿ. ನೀವು ಮಾಡಿದಿರೋ ಬಿಟ್ಟಿದ್ರೆ ನಮ್ಗೆ ಗೊತ್ತಿಲ್ಲ. ಬಟ್ ಯಾಕೆ ಅನುಮಾನ ಬರುತ್ತೆ ಅಂತಂದ್ರೆ, ಹಲವರು ಯಾಕೆ ಚರ್ಚೆ ಮಾಡ್ತಿದಾರೆ ಅಂದ್ರೆ, ಬೆಳಗಾವಿ ಹಿಂಡಲಗ ಜೈಲು ಬಿಟ್ಬಿಟ್ಟು ಬಳ್ಳಾರಿಗೆ ಯಾಕೆ ಕರ್ಕೊಂಡು ಹೋದ್ರು? ಅದು ಕಾಕತಾಳೀಯ ಆಗಿರುತ್ತೆ. ಹಂಗಂದ್ ಮಾತ್ರಕ್ಕೆ ನೀವೇ ಮಾಡಿದಿರ ಅಂತ ಇಲ್ಲಿ ಯಾರೂ ಹೇಳ್ತಾ ಇಲ್ಲ. ಬಟ್ ಒಂದಿಷ್ಟು ಅನುಮಾನಗಳು ಬಂದಾಗ ಅದಕ್ಕೆ ಉತ್ತರವನ್ನು, ಸ್ಪಷ್ಟೀಕರಣವನ್ನು ಕೊಡಬೇಕಾಗತ್ತೆ. ನೀವು ಆ ಕೆಲಸವನ್ನ ಮಾಡಿದ್ದೀರಾ, ಮುಂದೆ ಹೋಗ್ತಾ ಹೋಗ್ತಾ ನಿಮ್ಮ ಪಾತ್ರ ಇದೆಯೋ ಇಲ್ವೋ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ. ಕಾರಣ, ಆರಂಭದಲ್ಲಿ ಜೈಲಿನಲ್ಲಿದ್ದಾಗ ದರ್ಶನ್ಗೆ ಯಾವ ವ್ಯವಸ್ಥೆ ಇಲ್ಲ, ಈ ವ್ಯವಸ್ಥೆ ಇಲ್ಲ ಅಂತಿದ್ವಿ. ಫೋಟೋ ವಿಡಿಯೋಗಳೆಲ್ಲ ಆಚೆ ಬಂದಾಗಲೇ ಗೊತ್ತಾಗಿದೆಯಲ್ಲ ಏನು ವ್ಯವಸ್ಥೆ ಇದೆ ಅಂತೇಳಿ. ನಿಮ್ಮ ಪ್ರಭಾವ ಇದೆಯೋ ಇಲ್ಲೋ ಅನ್ನೋದು ಈಗಷ್ಟೇ ಗೊತ್ತಾಗ್ತಿಲ್ಲ. ನೀವು ಹೇಳಿದ ಮಾತ್ರಕ್ಕೆ ಅನ್ಕೊಳ್ಬೇಕಾಗಿಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಇದೆಯೋ ಇಲ್ವೋ ಅಂತ. ಇಲ್ಲ ಅಂದರೆ ಫೇರ್, ಇದ್ರೆ ಏನು ಮಾಡ್ತೀರಾ ಡಿಸೈಡ್ ಮಾಡಿ. ಇನ್ನು ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ಗೆ ರಾಜಾತಿಥ್ಯ ಪ್ರಕರಣದ ತನಿಖಾ ವರದಿ ಬೆಂಗಳೂರು ನಗರ ಆಯುಕ್ತರ ಕೈ ಸೇರಿದೆ. ಟೀ ಪಾರ್ಟಿಯ ಫೋಟೋ ಕ್ಲಿಕ್ಕಿಸಿದ್ದು ಕೈದಿ ವೇಲು ಅಂತೆ. ಓಹೋ, ಹೌದಾ? ರೌಡಿ ಶೀಟರ್ಗಳಾದ ವಿಲ್ಸನ್ ಗಾರ್ಡನ್ ನಾಗ ಮತ್ತು ಬೇಕರಿ ರಘು ತಮಗೆ ಬೇಕಾದ ಸಿಗರೇಟು ಮದ್ಯವನ್ನು ಆನ್ಲೈನ್ನಲ್ಲೆಲ್ಲ ಜೈಲಿಗೆ ತರಿಸ್ಕೊಳ್ತಾ ಇದ್ರು ಅನ್ನುವಂತಹ, ಆನ್ಲೈನ್ ಅಲ್ಲ ಮದ್ಯವನ್ನು, ಓಹೋ, ಇದೀಗ ಆನ್ಲೈನ್ ಡೆಲಿವರಿ ಹುಡುಗರನ್ನ ಮತ್ತು ವಿಚಾರಣೆಗೆ ಕರೆಸ್ಕೊಂಡೋಕೆ ಮುಂದಾಗಿದ್ದಾರಂತೆ. ಇನ್ನು ಯಾರೆಲ್ಲ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ರು ಅವರನ್ನು ಕೂಡ ವಿಚಾರಣೆಗೊಳಪಡಿಸೋಕೆ ಈಗ ತನಿಖಾ ತಂಡ ಮುಂದಾಗಿದೆ. ಈ ಮಧ್ಯೆ ತಮಗೂ ವಿಶೇಷ ಸವಲತ್ತನ್ನು ಕೊಡಿ ಅಂತ ಬೆಳಗಾವಿ ಹಿಂಡಲಗಾ ಜೈಲಿನಲ್ಲಿ ಕೈದಿಗಳು ಪ್ರತಿಭಟನೆ ನಡೆಸಿದಾರಂತೆ. ವೆರಿ ಗುಡ್, ಮಾಡಿ ಮಾಡಿ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.